ಬೆಲೆ ಏರಿಕೆ ಭ್ರಷ್ಟಾಚಾರ ಹಾಗೂ ದುರಾಡಳಿತಗಳಿಂದ ಕಂಗೆಟ್ಟಿರುವ ಜನತೆಯ ಗಾಯದ ಮೇಲೆ ಬರೆ ಎಳೆದಂತೆ ರೇಷನ್ ಅಂಗಡಿಗಳಲ್ಲಿ ಅಗತ್ಯ ಆಹಾರ ಧಾನ್ಯಗಳ ಕೊರತೆ ಸೃಷ್ಟಿಯಾಗಿದ್ದು ಎಡರಂಗ ಸರ್ಕಾರವು ಜನತೆಯ ಸಹನೆ ಪರೀಕ್ಷಿಸುತ್ತಿದೆ ಎಂದು ಕಾಸರಗೋಡು ಜಿಲ್ಲಾ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ಶ್ರೀ ಹಕೀಂ ಕುನ್ನಿಲ್ ಹೇಳಿದ್ದಾರೆ ರೇಷನ್ ಅಂಗಡಿಗಳಲ್ಲಿ ಆಹಾರ ವಸ್ತುಗಳ ಅಲಭ್ಯತೆ ಪ್ರತಿಭಟಿಸಿ ಮಂಜೇಶ್ವರ ಮತ್ತು ಕುಂಬಳೆ ಬ್ಲಾಕ್ ಕಾಂಗ್ರೆಸ್ ಸಮಿತಿಗಳು ಜಂಟಿಯಾಗಿ ನಡೆಸಿದ ಮಂಜೇಶ್ವರ ಸಪ್ಲೈ ಆಫೀಸ್ ಧರಣಿ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು ഈ ും ആദ്യ കാലഘട്ടത്തിൽ ഞാൻ നേരത്തെ സൂചിപ്പിച്ച പതിനാറായിരത്തിൽ പരം റേഷൻ കടകളിൽ നിന്ന് ലഭിച്ചിരുന്നു മണ്ണെന്ന വഴക്കിന്റെ വെളിച്ചത്തിലാണ് ഈ ലോകത്തെ അല്ലെങ്കിൽ ഇരിക്കുന്നതും അവർക്ക് ആശ്വാസം ലഭിച്ചത് റേഷൻ കടയിൽ വഴി ലഭിക്കുന്ന മണ്ണമെയിൽ നിന്നാ റേഷൻ കടയിൽ പോയി മണ്ണെ ഉണ്ടോ എന്ന് ചോദിച്ചാൽ ഒരു കാലത്ത് നിർലോകമായി ലഭിച്ചു കൊണ്ടിരുന്ന മണ്ണെണ്ണ എന്ന് പറയുന്നത് ಮೊಹಮ್ಮದ್ ಅಧ್ಯಕ್ಷತೆ ವಹಿಸಿದ್ದರು ಕಾರ್ಯಕ್ರಮದಲ್ಲಿ ರಾಧಾ ಹರ್ಷಾದ್ ವರ್ಕಾಡಿ ಶ್ರೀ ಸೋಮಶೇಖರ ಜೆಎಸ್ ಲಕ್ಷ್ಮಣ ಪ್ರಭು ಕುಂಬ್ಳೆ ಜುನೈದ್ ಉರ್ಮಿ ಫಾರೂಕ್ ಶಿರಿಯ ಸತ್ಯನ್ ಸಿ ಉಪ್ಪಳ ಖಲೀಲ್ ಬಜಾಲ್ ಓಂ ಕೃಷ್ಣ ನಾಗೇಶ್ ಮಂಜೇಶ್ವರ ಮನ್ಸೂರ್ ಬಿಎಂ ಇರ್ಷಾದ್ ಮಂಜೇಶ್ವರ ಸೇರಿದಂತೆ ನೂರಾರು ಮಂದಿ ಕಾರ್ಯಕರ್ತರು ಪಾಲ್ಗೊಂಡರು